ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಕಾಶ್ಮೀರದ pahalgam ಘಟನೆಗೆ ಸಂಬಂಧಪಟ್ಟ ಹಾಗೆ ಇಡೀ ದೇಶಾದ್ಯಂತ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಯಾರದ್ದೋ ಧರ್ಮಾಂಧತೆಗೆ, ಯಾರದ್ದೋ ಧರ್ಮದ ಕಿಚ್ಚಿಗೆ ಇಪ್ಪತ್ತ ಎಂಟು ಮಂದಿ ಅಮಾಯಕ ಪ್ರವಾಸಿಗರು ಪ್ರಾಣವನ್ನ ಕಳ್ಕೊಂಡು ಬಿಟ್ರು. ಸದ್ಯ ಆ ಘಟನೆಗೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಬೆಳವಣಿಗೆ ಎಲ್ಲವೂ ಕೂಡ ಆಗ್ತಾ ಇದೆ. ಇವತ್ತಿನ ಈ ವಿಡಿಯೋದಲ್ಲಿ ಸದ್ಯದ ಡೆವಲಪ್ಮೆಂಟ್ ಏನು, ಇಲ್ಲಿಯವರೆಗೆ ಏನಾಗಿದೆ, ಅತ್ಯಂತ ಸರಳವಾಗಿ ನಿಮ್ಮ ಮುಂದೆ ವಿವರಿಸ್ತಾ ಹೋಗ್ತೀನಿ. ಬಂಧುಗಳೇ, ಆರಂಭದ ಆಶಾದಾಯಕ ಬೆಳವಣಿಗೆ ಅಂದ್ರೆ ಈ ಹಿಂದೆ ಇಂತಹ ದಾಳಿ ಆದಂತ ಸಂದರ್ಭದಲ್ಲಿ ಅದು ರಾಜಕೀಯ ರೂಪವನ್ನು ಪಡೆದುಕೊಳ್ತಿತ್ತು, ರಾಜಕೀಯ ಕಚ್ಚಾಟಕ್ಕೆ ಕಾರಣ ಆಗ್ತಾ ಇತ್ತು, ಅಂಥದ್ದೆಲ್ಲವೂ ಕೂಡ ಆಗ್ತಾ ಇತ್ತು. ಆದ್ರೆ ಇದರಲ್ಲಿ ಒಂದೊಳ್ಳೆ ಬೆಳವಣಿಗೆ ಅಂದ್ರೆ ತೀರಾ ರಾಜಕೀಯ ಕಚ್ಚಾಟ ಅಂಥದ್ದೇನು ಕೂಡ ನಡೀತಾ ಇಲ್ಲ. ಅದರ ಬದಲಾಗಿ ಎಲ್ಲಾ ರಾಜಕೀಯ ಪಕ್ಷಗಳು ಕೂಡ ಒಗ್ಗಟ್ಟಾಗಿವೆ, ಅಥವಾ ಇಡೀ ದೇಶ ಒಕ್ಕೋಲಿನಿಂದ ಅಥವಾ ಒಗ್ಗಟ್ಟಾಗಿ ಕ್ರಮಕ್ಕೆ ಆಗ್ರಹವನ್ನ ವ್ಯಕ್ತಪಡಿಸ್ತಾ ಇದ್ದಾವೆ. ಹೌದು, ಭದ್ರತಾ ವೈಫಲ್ಯಕ್ಕೆ ಸಂಬಂಧಪಟ್ಟ ಹಾಗೆ ನಾವೆಲ್ಲರೂ ಕೂಡ ಪ್ರಶ್ನೆ ಮಾಡಲೇಬೇಕು, ಇಂಟೆಲಿಜೆನ್ಸಿ ಫೇಲ್ಯೂರ್ಗೆ ಸಂಬಂಧಪಟ್ಟ ಹಾಗೆ ನಾವು ಪ್ರಶ್ನೆಯನ್ನ ಮಾಡಲೇಬೇಕಾಗತ್ತೆ. ಆದ್ರೆ ಅದೇ ವಿಚಾರವನ್ನ ಬರೀ ಪ್ರಶ್ನೆ ಮಾಡ್ತಾ ಕೂತ್ಕೊಂಡ್ರೆ ಮುಂದೇನು ಅಂತ ಯೋಚನೆ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಹೀಗಾಗಿ ಪ್ರಶ್ನೆ ಮಾಡೋದ್ರ ಜೊತೆಗೆ ಮುಂದೇನು ಅನ್ನೋದನ್ನ ಯೋಚನೆ ಮಾಡಬೇಕಾಗತ್ತೆ. ಸದ್ಯ ಅದೇ ನಿಟ್ಟಿನಲ್ಲಿ ವಿಪಕ್ಷಗಳೆಲ್ಲವೂ ಕೂಡ ಸದ್ಯದ ಆಡಳಿತ ಪಕ್ಷಕ್ಕೆ ಅಥವಾ ಸರ್ಕಾರಕ್ಕೆ ಬೆಂಬಲವನ್ನ ಕೊಟ್ಟಿವೆ. ಮತ್ತೊಂದು ಆಶಾದಾಯಕ ಬೆಳವಣಿಗೆ ಅಂದ್ರೆ ಈ ಹಿಂದೆ ಕಾಶ್ಮೀರದಲ್ಲಿ ಇಂತಹ ಭಯೋತ್ಪಾದಕ ದಾಳಿಯನ್ನ ಅಥವಾ ಉಗ್ರರ ಅಟ್ಟಹಾಸವನ್ನ ವಿರೋಧಿಸಿ ಪ್ರತಿಭಟನೆ ನಡೆದಿದ್ದು ತೀರಾ ತೀರಾ ಕಡಿಮೆ. ಹೆಚ್ಚು ಕಡಿಮೆ ಮೂವತ್ತು ವರ್ಷದ ಬಳಿಕ ಕಾಶ್ಮೀರದಲ್ಲಿ ಕಾಶ್ಮೀರಿಗಳು ಇದೀಗ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಈ ಭಯೋತ್ಪಾದಕ ದಾಳಿಯನ್ನ ಕಟುವಾಗಿ ಖಂಡಿಸ್ತಾ ಇದ್ದಾರೆ. ಮುಸ್ಲಿಂ ಸಮುದಾಯದವರು ಕೂಡ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಅದರಲ್ಲಿ ಸಾಕಷ್ಟು ಮಂದಿ ಪ್ರಶ್ನೆಯನ್ನ ಮಾಡ್ತಾ ಇದ್ರು, ಪ್ರವಾಸೋದ್ಯಮದಿಂದಾಗಿ ನಮ್ಮ ಜೀವನ ಚೆನ್ನಾಗಾಗ್ತಾ ಇದೆ, ಪ್ರವಾಸೋದ್ಯಮದಿಂದಾಗಿ ನಮ್ಮ ಬದುಕಿನ ರೀತಿಯೂ ಕೂಡ ಬದಲಾಗ್ತಾ ಇದೆ, ಅಂಥದ್ರಲ್ಲಿ ನಾವಿದನ್ನ ಖಂಡಿಸದೆ ನಾವಿದಕ್ಕೆ ಬೆಂಬಲವನ್ನ ಕೊಡೋದಕ್ಕೆ ಶುರು ಮಾಡ್ಕೊಂಡು ಬಿಟ್ರೆ ನಮ್ಮ ಹೊಟ್ಟೆಗೆ ನಾವೇ ಹೊಡೆದುಕೊಂಡ ರೀತಿಯಲ್ಲಿ ಎನ್ನುವಂತ ಮಾತುಗಳನ್ನು ಕೂಡ ಆಡ್ತಿದ್ದಾರೆ. ಹಾಗಂದ ಮಾತ್ರಕ್ಕೆ ಎಲ್ಲರೂ ಈ ಸಂದರ್ಭದಲ್ಲಿ ಒಗ್ಗಟ್ಟಾಗಿ ನಿಂತುಕೊಳ್ತಾರ ಕಾಶ್ಮೀರದಲ್ಲಿ? ಇಲ್ಲ, ಒಂದಷ್ಟು ಕುತಂತ್ರಿಗಳಿದ್ದಾರೆ, ಒಂದಷ್ಟು ದೇಶದ್ರೋಹಿಗಳಿದ್ದಾರೆ. ಒಂದು ಕಡೆಯಿಂದ ಇಲ್ಲಿ ಅಲ್ಲಿ ಏನು ಅಭಿವೃದ್ಧಿ ಆಗ್ತಿದೆ ಅಥವಾ ಪ್ರವಾಸೋದ್ಯಮದಿಂದ ಆದಾಯ ಬರ್ತಾ ಇದೆ ಅದನ್ನೂ ತಿಂತಾರೆ. ಮತ್ತೊಂದು ಕಡೆಯಿಂದ ಆ ಉಗ್ರರಿಗೆ ಬೆಂಬಲವನ್ನ ಕೊಟ್ಟು ಉಗ್ರರು ಏನು ಬಿಸ್ಕೆಟ್ ಅನ್ನ ಬಿಸಾಕ್ತಾರೆ ಅದನ್ನು ತಿನ್ನುವಂತಹ ಒಂದಷ್ಟು ನಾಯಿಗಳು ಅಥವಾ ದೇಶದ್ರೋಹಿಗಳು ಅದರ ನಡುವೆಯೂ ಕೂಡ ಇದ್ದಾರೆ. ಇದು ಒಂದಷ್ಟು ವಿಚಾರ. ಅದರ ಆಚೆಗಿನ ಮತ್ತೊಂದಷ್ಟು ವಿಚಾರವನ್ನ ಪ್ರಸ್ತಾಪ ಮಾಡಿ ಅದಾದ ಬಳಿಕ ಬೆಳವಣಿಗೆಗೆ ನಾನು ಬರ್ತಾ ಹೋಗ್ತೀನಿ. ಬಂಧುಗಳು, ಈಗಾಗಲೇ ನೀವು ಗಮನಿಸ್ತಾ ಇದ್ದೀರಿ, ಬೇರೆ ಬೇರೆ ಮಾಧ್ಯಮಗಳಲ್ಲಿ ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ಅಲ್ಲೆಲ್ಲ ಕಡೆಗಳಲ್ಲೂ ಕೂಡ ಗಮನಿಸ್ತಾ ಇದ್ದೀರಿ, ಪಾಕಿಸ್ತಾನಕ್ಕೆ ಪುಕ ಪುಕ, ಪಾಕಿಸ್ತಾನಕ್ಕೆ ಆತಂಕ, ಪಾಕಿಸ್ತಾನಕ್ಕೆ ಹೊಡೆದೇ ಬಿಟ್ರು, ಹಂಗಾಗ್ಬಿಡ್ತು ಹಿಂಗಾಗ್ಬಿಡ್ತು ಅಂತ ಹೇಳಿ. ಆದ್ರೆ ನಮ್ಮ ಆಶೆ ಏನಪ್ಪಾ ಅಂದ್ರೆ ಬರೀ ಆ ಹೆಡ್ಲೈನ್ಸ್ಗಳಿಗೆ ಈ ಘಟನೆ ಸೀಮಿತ ಆಗದೇ ಇರಲಿ, ಅಥವಾ ರಾಜಕೀಯಕ್ಕೆ ಬಳಕೆ ಆಗದೇ ಇರಲಿ, ಅಥವಾ ರಾಜಕೀಯ ಲಾಭಕ್ಕೆ ಬಳಕೆ ಆಗದೇ ಇರಲಿ, ಅಥವಾ ಒಂದಷ್ಟು ದಿನಗಳ ಕಾಲ ಭಾವನಾತ್ಮಕವಾಗಿ ಚರ್ಚೆ ಮಾಡೋದಕ್ಕೆ ಮಾತ್ರ ಸೀಮಿತ ಆಗದೇ ಇರಲಿ. ಯಾಕಂದ್ರೆ ಎಷ್ಟು ದಿನಗಳ ಕಾಲ ಇದೆಲ್ಲವನ್ನು ಕೂಡ ಸಹಿಸಿಕೊಳ್ಳಬೇಕು? ಎಷ್ಟು ದಿನಗಳ ಕಾಲ ಬರೀ ಶಾಂತಿಯ ಬಾವುಟವನ್ನು ಹಾರಿಸ್ಕೊಂಡಿರಬೇಕು? ಎಷ್ಟು ದಿನಗಳ ಕಾಲ ಆಗಿದ್ದಾಗ ಹೋಗ್ಲಿ ಅಂತ ಸುಮ್ಮನೆ ಕೂತ್ಕೊಳ್ಬೇಕು? ಒಂದಲ್ಲ ಒಂದು ಸಂದರ್ಭದಲ್ಲಿ ತಿರುಗೇಟನ್ನ ಕೊಡ್ಲೇಬೇಕಾಗತ್ತೆ, ಪಾಠವನ್ನ ಕಲಿಸಲೇಬೇಕಾಗತ್ತೆ. ಇದಕ್ಕಿಂತ ಒಳ್ಳೆಯ ಸಮಯ ಯಾವುದೂ ಕೂಡ ಇಲ್ಲ. ಹೀಗಾಗಿ ಪಾಕಿಸ್ತಾನದ ವಿರುದ್ಧ ಸೇನಾ ಕಾರ್ಯಾಚರಣೆ ಆರಂಭ ಆಗಬೇಕಾಗತ್ತೆ. ಕೇವಲ ನಾವು ವಾರ್ನಿಂಗ್ ಕೊಟ್ಬಿಟ್ವಿ, ಕೇವಲ ನಾವು ಎಚ್ಚರಿಕೆಯನ್ನು ಕೊಟ್ಬಿಟ್ವಿ ಅಂತ ಅಷ್ಟಕ್ಕೆ ಸೀಮಿತ ಆಗಿಬಿಟ್ರೆ ಪಾಕಿಸ್ತಾನ ಬುದ್ಧಿ ಕಲಿಯೋದಿಲ್ಲ. ಇವತ್ತು ಇಪ್ಪತ್ತ ಎಂಟು ಜನರನ್ನ ಆ ದಾಳಿಯಲ್ಲಿ ಕಳ್ಕೊಂಡಿದ್ದೀವಲ್ಲ, ಮುಂದೆ ಹೋಗ್ತಾ ಹೋಗ್ತಾ ಆ ಸಂಖ್ಯೆ ಇನ್ನಷ್ಟು ಜಾಸ್ತಿ ಆಗುವಂತ ಸಾಧ್ಯತೆ ಇರುತ್ತೆ. ನಮ್ಮ ದೇಶದ ಅವಿಭಾಜ್ಯ ಅಂಗ ಆಗಿರುವಂತಹ ಕಾಶ್ಮೀರಕ್ಕೆ ಕಾಲಿಡೋದಕ್ಕೆ ನಾವು ನೂರು ಬಾರಿ ಯೋಚನೆ ಮಾಡುವಂತ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಹೀಗಾಗಿ ಬರೀ ಪಾಕಿಸ್ತಾನಕ್ಕೆ ಪುಕ ಪುಕ, ಪಾಕಿಸ್ತಾನಕ್ಕೆ ಆತಂಕ ಅಂತ ಸುದ್ದಿ ಬಂದರೆ ಸಾಲದು, ಅದೇ ರೀತಿಯಾಗಿ ಪಾಕಿಸ್ತಾನಕ್ಕೆ ಭಯ ಹುಟ್ಟಿಸುವಂತ ಕೆಲಸವನ್ನ ಮಾಡಬೇಕಾಗತ್ತೆ. ಈಗ ಬೆಳವಣಿಗೆಯ ವಿಚಾರಕ್ಕೆ ಬರೋಣ. ಬಂಧುಗಳೇ, ಯುದ್ಧದ ವಾತಾವರಣ ನಿರ್ಮಾಣ ಆಗಿದೆ. ಯಾವ ಸಂದರ್ಭದಲ್ಲಿ ಏನು ಬೇಕಾದ್ರೂ ಆಗಬಹುದು ಎನ್ನುವಂಥ ಸ್ಥಿತಿ ಇದೆ. ಹಾಗಂದ ಮಾತ್ರಕ್ಕೆ ಯುದ್ಧ ಆಗೇ ಬಿಡುತ್ತಾ ಗೊತ್ತಿಲ್ಲ, ಏನು ಬೇಕಾದ್ರೂ ಆಗಬಹುದು. ಆದ್ರೆ ಭಾರತೀಯ ಸೇನೆಗೆ ಈಗಾಗಲೇ ಯುದ್ಧಕ್ಕೆ ಸನ್ನದ್ಧವಾಗಿರುವಂತೆ ಸೂಚನೆಯನ್ನ ಕೊಡಲಾಗಿದೆ. ಒಳಗೊಳಗೆ ಒಂದಷ್ಟು ಪ್ಲಾನ್ ಅನ್ನ ಮಾಡ್ಕೊಂಡಿರಬಹುದು. ಈ ಹಿಂದೆ ಸರ್ಜಿಕಲ್ ಸ್ಟ್ರೈಕ್ ಆಯ್ತಲ್ಲ, ಆ ರೀತಿಯಾಗಿ ಯಾವ್ದಾದ್ರು ಸ್ಟ್ರೈಕ್ಗೆ ಏನಾದ್ರೂ ಪ್ಲಾನ್ ಮಾಡ್ಕೊಂಡಿರಬಹುದು. ಅದನ್ನ ಸೇನೆಯವರು ಬಹಿರಂಗ ಪಡಿಸೋದಿಲ್ಲ, ಗೊತ್ತಿಲ್ಲ, ಅಂಥದ್ದೇನಾದ್ರೂ ಆಗಿರಬಹುದು. ಅಂಥದ್ದೇನಾದ್ರೂ ಪ್ಲಾನ್ ಆಗಿದ್ರೆ ಆದಷ್ಟು ಬೇಗ ಕಾರ್ಯರೂಪಕ್ಕೆ ಬರಲಿ ಎನ್ನುವ ರೀತಿಯಲ್ಲಿ ನಾವೆಲ್ಲರೂ ಕೂಡ ಆಶಯವನ್ನ ವ್ಯಕ್ತಪಡಿಸೋಣ. ಆದ್ರೆ ಈ ಪಾಕಿಸ್ತಾನದ ಮೊಂಡುತನ ಅರ್ಥ ಆಗ್ತಾ ಇಲ್ಲ. ಒಂದು ಕಡೆಯಿಂದ ಭಾರತ ಒಂದೊಂದೇ ಹೆಜ್ಜೆಯನ್ನ ಮುಂದಿಡ್ತಾ ಇದೆ, ಈಗ ಆಕ್ಸಿಲೇಟರ್ ಒತ್ತುವಂತ ಕೆಲಸವನ್ನ ಮಾಡ್ತಾ ಇದೆ. ಆ ಕಡೆ ಪಾಕಿಸ್ತಾನವೂ ಕೂಡ ಅದೇ ರೀತಿಯಾಗಿ ಒಂದೊಂದು ಹೆಜ್ಜೆ ಮುಂದಿಡ್ತಾ ಇದೆ. ಭಾರತ ಯುದ್ಧಕ್ಕೆ ಸಂಬಂಧಪಟ್ಟ ಒಂದಷ್ಟು ತಾಲೀಮನ್ನ ನಡೆಸಿದ್ರೆ ಅಥವಾ ತನ್ನ ರಕ್ಷಣಾ ಸಾಮರ್ಥ್ಯ ಹೇಗಿದೆ ಅಂತ ಹೇಳಿ ಪರೀಕ್ಷೆ ನಡೆಸುವಂತ ಕೆಲಸವನ್ನ ಮಾಡಿದ್ರೆ, ಆ ಕಡೆ ಪಾಕಿಸ್ತಾನವೂ ಕೂಡ ಅದೇ ಕೆಲಸವನ್ನ ಮಾಡ್ತಾ ಇದೆ. ಇತ್ತ ಭಾರತ ಸಿಂಧೂ ನದಿಯ ನೀರನ್ನ ಸ್ಟಾಪ್ ಮಾಡ್ತೀವಿ ಅಥವಾ ಒಪ್ಪಂದವನ್ನ ರದ್ದು ಮಾಡ್ತೀವಿ ಎನ್ನುವಂತ ಮಾತನ್ನ ಹೇಳಿದ್ರೆ, ಆ ಕಡೆಯಿಂದ ಪಾಕಿಸ್ತಾನ ಇದು ಯುದ್ಧಕ್ಕೆ ಕರೆ ಕೊಟ್ಟ ರೀತಿಯಲ್ಲಿ ಇದು ಯುದ್ಧ ಆಗುವ ಲಕ್ಷಣ ಎನ್ನುವ ರೀತಿಯಲ್ಲಿ ಪಾಕಿಸ್ತಾನ ಮಾಡ್ತಾ ಇದೆ. ಅದ್ ಯಾವ ಧೈರ್ಯ, ಅದ್ ಯಾವ ಮೊಂಡುತನ ಅರ್ಥ ಆಗ್ತಿಲ್ಲ. ಯಾಕಂದ್ರೆ ದೈತ್ಯ ರಾಷ್ಟ್ರವಾಗಿರುವಂತಹ ಭಾರತದ ಮುಂದೆ ಆ ಪಾಕಿಸ್ತಾನ ಎನ್ನುವಂಥ ಪಾಪಿ ರಾಷ್ಟ್ರ ಹೊಸಕಿ ಹಾಕಿ ಬಿಡಬಹುದಾದಷ್ಟು ಸಣ್ಣ ರಾಷ್ಟ್ರ ಎಲ್ಲಾ ವಿಚಾರದಲ್ಲೂ ಕೂಡ. ಆದ್ರೂ ಕೂಡ ತನ್ನ ಮೊಂಡುತನವನ್ನ ಪ್ರದರ್ಶನ ಮಾಡ್ತಾ ಇದೆ. ಇತ್ತ ಭಾರತಕ್ಕೆ ಇಸ್ರೇಲ್ ಸಂಪೂರ್ಣವಾಗಿ ಬೆಂಬಲವನ್ನ ಕೊಟ್ಟಿದೆ, ಅವರಂತೂ ಕಂಪ್ಲೀಟ್ ಬೆಂಬಲಕ್ಕೆ ನಿಂತ್ಕೊಂಡು ಬಿಟ್ಟಿದ್ದಾರೆ. ಅಥವಾ ಅಮೆರಿಕದ ಬೆಂಬಲ ಇದೆ, ರಷ್ಯಾದ ಬೆಂಬಲ ಇದೆ. ಇಂತಹ ಬೆಂಬಲ ಸಿಗ್ತಾ ಇದ್ರೂ ಕೂಡ ಪಾಕಿಸ್ತಾನ ಮಾತ್ರ ಮೊಂಡುತನವನ್ನ ಪ್ರದರ್ಶನ ಮಾಡ್ತಾ ಇದೆ. ಯಾಕೆ ಈ ಮೊಂಡುತನ ಎನ್ನುವಂತಹ ಮಾತನ್ನ ಹೇಳಿದೆ ಅಂದ್ರೆ, ಈಗ ಇನ್ನೊಂದು ಹೆಜ್ಜೆ ಮುಂದೆ ಹೋಗಿ ಏನ್ ಮಾಡ್ಬಿಟ್ಟಿದೆ ಅಂದ್ರೆ, ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಕದನ ವಿರಾಮವನ್ನ ಘೋಷಣೆ ಮಾಡಲಾಗಿತ್ತು, ಅಥವಾ ಯುದ್ಧ ವಿರಾಮ ಎನ್ನುವ ರೀತಿಯಲ್ಲಿ ನಾವು ಅದನ್ನ ಕರಿತೀವಿ. ಅದಾದ ಬಳಿಕ ಪಾಕಿಸ್ತಾನ ಈ ಅಪ್ರಚೋದಿತ ಗುಂಡಿನ ದಾಳಿ, ಗಡಿಯಲ್ಲಿ ಗುಂಡಿನ ದಾಳಿ ಮಾಡೋದು, ನಾಗರಿಕರನ್ನ ಗುರಿಯಾಗಿಸ್ಕೊಳ್ಳೋದು, ಸೇನೆಯನ್ನ ಗುರಿಯಾಗಿಸ್ಕೊಳ್ಳೋದು ಅಂಥದ್ದೇನು ಕೂಡ ಮಾಡಿರಲಿಲ್ಲ. ಆದ್ರೆ ಈಗ ಬಿಸಿ ಬಿಸಿ ವಾತಾವರಣ ನಿರ್ಮಾಣ ಆಗಿರುವಂತಹ ಸಂದರ್ಭದಲ್ಲಿ, ಇಡೀ ಜಗತ್ತಿನಾದ್ಯಂತ ಚರ್ಚೆ ಆಗುತ್ತಿರುವ ಸಂದರ್ಭದಲ್ಲಿ, ನಿನ್ನೆ ರಾತ್ರಿ ಜೊತೆಗೆ ಮೊನ್ನೆ ರಾತ್ರಿ ಆ ಪಾಕಿಸ್ತಾನದ ಸೇನೆ ಭಾರತೀಯ ಸೇನೆಯನ್ನ ಗುರಿಯಾಗಿಸಿಕೊಂಡು ಅಪ್ರಚೋದಿತ ಗುಂಡಿನ ದಾಳಿಯನ್ನ ಮಾಡಿದೆ ಎಲ್ ಒ ಸಿಯಲ್ಲಿ.
ಆರ್ನೂರು ಸುತ್ತು ಗುಂಡನ್ನ ಹಾರಿಸಿದೆ. ಭಾರತ ಸೇನೆಯು ಕೂಡ ಅದಕ್ಕೆ ಯಾವ ರೀತಿ ತಿರುಗೇಟನ್ನು ಕೊಡ್ಬೇಕು ಆ ತಿರುಗೇಟನ್ನು ಕೊಟ್ಟಿದೆ. ಎಲ್ ಒ ಸಿಯಲ್ಲಿ ಇದೀಗ ಅಪ್ರಚೋದಿತ ಗುಂಡಿನ ದಾಳಿಯನ್ನು ಶುರು ಮಾಡಿಕೊಂಡಿದ್ದಾರೆ. ಇನ್ನೂ ಹಾಗಾದ್ರೆ ಭಾರತ ಸುಮ್ಮನೆ ಕೂತ್ಕೊಳ್ಬೇಕಾ? ಇನ್ನು ಎಷ್ಟು ದಿನಗಳ ಕಾಲ ಸುಮ್ಮನೆ ಕೂತ್ಕೊಳ್ಳೋದು? ಇನ್ನು ಎಷ್ಟು ದಿನಗಳ ಕಾಲ ಬರೀ ಡೈಲಾಗ್ಗೆ ಸೀಮಿತ ಆಗೋದು ಅಥವಾ ವಾರ್ನಿಂಗ್ಗೆ ಸೀಮಿತ ಆಗೋದು ಎನ್ನುವಂಥ ಪ್ರಶ್ನೆಯನ್ನ ಸಹಜವಾಗಿ ದೇಶದ ಜನ ಮಾಡ್ತಾ ಇದ್ದಾರೆ. ಹಾಗೆ ಮುಂದಿನ ವಿಚಾರವನ್ನ ಗಮನಿಸೋದಾದ್ರೆ, ಈಗ ಭಾರತ ಸೇನಾ ಕಾರ್ಯಾಚರಣೆ ಏನೇನಾಗಿದೆ ಅಂದ್ರೆ, ಒಂದ್ ಎರಡು ಮೂರು ಉಗ್ರರನ್ನ ಎನ್ಕೌಂಟರ್ ಮಾಡಲಾಗಿದೆ. ಅಂದ್ರೆ ಈ ಪಹಲ್ಗಾಮ್ ಘಟನೆಗೆ ಸಂಬಂಧಪಟ್ಟ ಹಾಗೆ ಅಲ್ಲ, ಬೇರೆ ಬೇರೆ ಒಂದಷ್ಟು ಗಡಿಯನ್ನು ನುಸುಳೋದಕ್ಕೆ ಪ್ರಯತ್ನ ಪಡ್ತಿದ್ದಂಥವ್ರು ಅಥವಾ ಇದಕ್ಕೆ ಸಂಬಂಧಪಟ್ಟ ಹಾಗೆ ಲಷ್ಕರ್ ಎ ತೊಯ್ಬಾ ಸಂಘಟನೆಗೆ ಸಂಬಂಧಪಟ್ಟಂತ ಉಗ್ರರನ್ನ ಎನ್ಕೌಂಟರ್ ಮಾಡಲಾಗಿದೆ. ಆದ್ರೆ ಈ ಪೆಹಲ್ಗಾಮ್ ದಾಳಿಗೆ ಸಂಬಂಧಪಟ್ಟಂತ ಉಗ್ರರು ರೇಖಾಚಿತ್ರ ಅವರ ಹಿನ್ನೆಲೆ ಪತ್ತೆ ಆಗಿದ್ದು ಬಿಟ್ಟರೆ ಅದರ ಆಚೆಗೆ ಯಾವುದೇ ಮಾಹಿತಿಯು ಕೂಡ ಸಿಕ್ಕಿಲ್ಲ. ಅದರ ಆಚೆಗೆ ಏನಾಗಿದೆ ಅಂದ್ರೆ, ಒಂದು ಐದಾರು ಉಗ್ರರ ಮನೆಯನ್ನ ಧ್ವಂಸಗೊಳಿಸಲಾಗಿದೆ ಅಥವಾ ಬೆಂಕಿ ಹಚ್ಚಿ ಅದನ್ನ ಪುಡಿಗೈಯುವಂತ ಕೆಲಸವನ್ನ ಮಾಡಲಾಗಿದೆ. ಅವರೆಲ್ಲರೂ ಯಾರು ಅಂದ್ರೆ ಈ ಉಗ್ರ ಸಂಘಟನೆಗಳಿಗೆ ಸಾಥ್ ಕೊಡ್ತಾ ಇದ್ದಂಥವರು, ಭಾರತೀಯ ನೆಲದಲ್ಲೇ ಇದ್ದು ಭಾರತದ ಅನ್ನವನ್ನ ತಿಂದುಕೊಂಡು ಭಾರತದ ನೀರನ್ನ ಕುಡಿದುಕೊಂಡು ಭಾರತಕ್ಕೆ ದ್ರೋಹವನ್ನ ಬಗಿತಾ ಇದ್ದಂಥ ದ್ರೋಹಿಗಳು. ಅಂಥವರ ಮನೆಯನ್ನ ಧ್ವಂಸಗೊಳಿಸಲಾಗಿದೆ. ಬೇರೆಯವರಿಗೆ ಈ ಮೂಲಕ ಎಚ್ಚರಿಕೆಯನ್ನ ಕೊಡಲಾಗಿದೆ, ನೀವೇನಾದ್ರೂ ಉಗ್ರರಿಗೆ ಸಪೋರ್ಟ್ ಮಾಡಿದ್ರೆ ನಾವು ನಿಮಗೂ ಕೂಡ ಇದೇ ಗತಿಯನ್ನ ಮಾಡ್ತೀವಿ ಅಂತ. ಇನ್ನ ಜಮ್ಮು ಕಾಶ್ಮೀರ ವ್ಯಾಪ್ತಿಯಲ್ಲಿ ಒಂದು ಒಂದು ಒಂದೂವರೆ ಸಾವಿರ ಜನರನ್ನ ವಶಕ್ಕೆ ತೆಗೆದುಕೊಂಡು ವಿಚಾರಣೆ ನಡೆಸಲಾಗ್ತಾ ಇದೆ. ಯಾಕಂದ್ರೆ ಅವರೆಲ್ಲರೂ ಕೂಡ ವ್ಯಾಪಾರಸ್ಥರ ಸೋಗಿನಲ್ಲಿ, ಸಾಮಾನ್ಯ ನಾಗರಿಕರ ಸೋಗಿನಲ್ಲಿ, ಸಾಮಾನ್ಯ ಜನರ ಸೋಗಿನಲ್ಲಿ ಉಗ್ರರ ಬೆಂಬಲಕ್ಕೆ ನಿಂತ್ಕೊಂಡಂಥವ್ರು ಅಥವಾ ಉಗ್ರರು ಎಸೆಯುವಂಥ ಬಿಸ್ಕೆಟ್ಗೆ ಬಾಯಿ ಬಿಡ್ತಾ ಇದ್ದಂಥ ನಾಯಿಗಳು, ಅಂಥವರ ವಿಚಾರಣೆ ಎಲ್ಲವೂ ಕೂಡ ನಡೀತಾ ಇದೆ. ಇದು ಸದ್ಯಕ್ಕೆ ಆಗಿರುವಂಥ ಪ್ರಮುಖ ಬೆಳವಣಿಗೆ ಸೇನಾ ಕಾರ್ಯಾಚರಣೆಗೆ ಸಂಬಂಧಪಟ್ಟ ಹಾಗೆ. ಇದರ ಆಚೆಗೆ ಪಾಕಿಸ್ತಾನದ ಕೈವಾಡಕ್ಕೆ ಸಂಬಂಧಪಟ್ಟ ಚರ್ಚೆ ಆಗ್ತಾ ಇದೆ. ಈಗ ಎರಡು ರೀತಿಯಾಗಿ ಜನ ಆಗ್ರಹ ವ್ಯಕ್ತಪಡಿಸ್ತಾ ಇರೋದು. ಒಂದು ಉಗ್ರರ ನಿರ್ಮೂಲನೆಗೆ ಸಂಬಂಧಪಟ್ಟ ಹಾಗೆ, ಮತ್ತೊಂದು ಈ ಉಗ್ರರಿಗೆ ಸಪೋರ್ಟ್ ಮಾಡ್ತಿರುವಂತ ಪಾಕಿಸ್ತಾನಕ್ಕೆ ಪಾಠ ಕಲಿಸಬೇಕು ಅಂತ. ಈ ಉಗ್ರರ ನಿರ್ಮೂಲನೆಗೆ ಸಂಬಂಧಪಟ್ಟ ಒಂದಷ್ಟು ಸೇನಾ ಕಾರ್ಯಾಚರಣೆ ಎಲ್ಲವೂ ಕೂಡ ಆರಂಭ ಆಗಿದೆ, ಎಲ್ಲಿಗೆ ಹೋಗಿ ತಲುಪೋದು ಕಾದ್ ನೋಡೋಣ. ಇನ್ನೊಂದು ಪಾಕಿಸ್ತಾನಕ್ಕೆ ಸಂಬಂಧಪಟ್ಟಾಗ ಏನಾದರೂ ಮಾಡಲೇಬೇಕು ಎನ್ನುವಂತ ಒತ್ತಾಯ. ಒಂದು ಪಿ ಒ ಕೆ ಒಳಗೆ ಭಾರತೀಯ ಸೇನೆಯನ್ನ ನುಗ್ಗಿಸಬೇಕು, ಅಲ್ಲಿರುವಂತ ಏನು ಉಗ್ರರ ಇದೇನಿದೆ ತರಬೇತಿ ಕೇಂದ್ರಗಳಿದ್ದಾವೆ ಅದನ್ನು ಸರ್ವನಾಶ ಮಾಡಬೇಕು ಅಂತ. ಇನ್ನೊಂದಷ್ಟು ಜನರ ಆಗ್ರಹ, ಪಿ ಒ ಕೆಯನ್ನ ಭಾರತ ವಶಕ್ಕೆ ತೆಗೆದುಕೊಳ್ಳೋದಿಕ್ಕೆ ಇದಕ್ಕಿಂತ ಒಳ್ಳೆ ಸಮಯ ಇಲ್ಲ, ಇನ್ನೆಷ್ಟು ದಿನಗಳ ಕಾಲ ಕಾಯೋದು, ಈಗಲಾದ್ರೂ ವಶಕ್ಕೆ ತೆಗೆದುಕೊಳ್ಳಿ ಅಂತ ಹೇಳಿ. ಮತ್ತೊಂದು ಪಾಕಿಸ್ತಾನದ ಸೇನಾ ನೆಲೆಗಳೇನಿದ್ದಾವೆ ಎಲ್ ಒ ಸಿ ಭಾಗದಲ್ಲಿ, ಅದನ್ನ ಪುಡಿಗಟ್ಟುವಂತ ಕೆಲಸವನ್ನ ಮಾಡಿ ಪಾಕಿಸ್ತಾನದ ಸೇನೆಗೆ ತಕ್ಕ ಪಾಠ ಕಲಿಸಿ ಅಥವಾ ಪಾಕಿಸ್ತಾನ ಶೇಕ್ ಆಗುವ ರೀತಿಯಲ್ಲಿ ಮಾಡಿ ಎನ್ನುವಂತ ಒತ್ತಾಯವೂ ಕೂಡ ಕೇಳಿ ಬರ್ತಾ ಇದೆ. ಈ ಮಾತನ್ನು ಯಾಕೆ ಹೇಳಿದೆ ಅಂದ್ರೆ, ಪಾಕಿಸ್ತಾನದ ಕೈವಾಡ ಇದೀಗ ಬಟಾ ಬಯಲಾಗಿದೆ, ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಹಿಂದೆ ಸಾಕಷ್ಟು ಬಾರಿ ನಾನು ಹೇಳಿದ್ದೇನೆ, ಪಾಕಿಸ್ತಾನದ ಸೇನಾ ಮುಖ್ಯಸ್ಥ ಒಂದು ಸ್ಟೇಟ್ಮೆಂಟ್ ಅನ್ನು ಕೊಡ್ತಾನೆ, ಕಾಶ್ಮೀರ ನಮ್ದು ಅಂತ ಹೇಳಿ, ಕಾಶ್ಮೀರ ನಮ್ಮ ರಕ್ತನಾಳ ಇದ್ದಂಗೆ ಅಂತ ಹೇಳಿ, ಜೊತೆಗೆ ಹಿಂದೂಗಳು ಬೇರೆ ಮುಸ್ಲಿಮರು ಬೇರೆ ಎನ್ನುವ ರೀತಿಯಲ್ಲಿ ಒಂದು ಹೇಳಿಕೆಯನ್ನು ಕೊಟ್ಟಿದ್ದ. ಅದರ ಬೆನ್ನಲ್ಲೇ ಈ ದಾಳಿ ಆಯಿತು. ಅದು ಮೊದಲ ಪುರಾವೆ ಪಾಕಿಸ್ತಾನ ಇದರ ಹಿಂದೆ ಇದೆ ಅನ್ನೋದು ಸಂಬಂಧಪಟ್ಟ ಹಾಗೆ. ಈಗೇನಾಗಿದೆ ಅಂದ್ರೆ, ಪಾಕಿಸ್ತಾನದ ರಕ್ಷಣಾ ಸಚಿವ ಖ್ವಾಜಾ ಅಂತ ಆತನ ಹೆಸರು, ಖ್ವಾಜಾ ಆಸಿಫ್ ಅಂತ ಹೇಳಿ, ಉಗ್ರರಿಗೆ ನಾವು ಮೂವತ್ತು ವರ್ಷಗಳಿಂದ ಬೆಂಬಲವನ್ನ ಕೊಟ್ಕೊಂಡು ಬರ್ತಾ ಇದ್ದೇವೆ, ಎಲ್ಲಾ ಸಂಪನ್ಮೂಲಗಳನ್ನ ಅವ್ರಿಗೆ ಕೊಡ್ತಾ ಇದ್ದೇವೆ ಎನ್ನುವ ರೀತಿಯಲ್ಲಿ ಆತ ಒಪ್ಕೊಂಡು ಬಿಟ್ಟಿದ್ದಾನೆ. ಇದು ಪ್ರಮುಖವಾದಂತ ಒಂದು ಬೆಳವಣಿಗೆ. ಅದರ ನಡುವೆ ಇನ್ನೊಂದಷ್ಟು ಆಗ್ತಾ ಇದೆ. ಅದೇನಪ್ಪಾ ಅಂದ್ರೆ, ಲಷ್ಕರ್ ಉಗ್ರ ಹಫೀಜ್ ಸಯೀದ್, ಈತನ ಹೆಸರನ್ನ ನೀವೆಲ್ಲರೂ ಕೂಡ ಕೇಳಿರ್ತೀರಿ. ನೀವು ಸಿಂಧೂ ನದಿಯನ್ನ ನಿಲ್ಲಿಸ್ಬಿಟ್ರೆ ನಾವು ನಿಮ್ಮ ಉಸಿರನ್ನ ನಿಲ್ಲಿಸ್ತೇವೆ ಅಂತ ಹೇಳಿ ಬಹಿರಂಗ ಭಾಷಣದಲ್ಲಿ ಬೆದರಿಕೆಯನ್ನ ಹಾಕ್ತಾನೆ. ಅದು ಎಂತಹ ಧೈರ್ಯ ಮೊಂಡುತನ ಗೊತ್ತಾಗ್ತಾ ಇಲ್ಲ. ಹಾಗೆ ಬಿಲವಾಲ್ ಭುಟ್ಟೋ ಅಂತ ಹೇಳಿ ಮಾಜಿ ಸಚಿವ, ವಿದೇಶಾಂಗ ಸಚಿವ ಆತ, ಪೀಪಲ್ಸ್ ಪಾರ್ಟಿಯ ಮುಖ್ಯಸ್ಥ, ಆತ ಹೇಳ್ತಾನೆ, ನಾವು ನೀವೇನಾದ್ರೂ ಸಿಂಧೂ ನದಿಯನ್ನ ನಿಲ್ಲಿಸಿದ್ರೆ ಭಾರತೀಯರ ರಕ್ತ ಹರಿಯುತ್ತೆ, ನಾವು ಸುಮ್ಮನೆ ಬಿಡೋದಿಲ್ಲ ಎನ್ನುವ ರೀತಿಯಲ್ಲಿ ಆತ ಒಂದು ಎಚ್ಚರಿಕೆಯನ್ನು ಕೊಡುವಂತ ಕೆಲಸವನ್ನ ಮಾಡಿದ್ದಾನೆ. ಇನ್ನೊಂದು, ಲಂಡನ್ನ ರಾಯಭಾರಿ ಕಚೇರಿ ಮುಂದೆ ಭಾರತೀಯರು ಪ್ರತಿಭಟನೆ ಮಾಡ್ತಾ ಇದ್ರು. ಪಾಕಿಸ್ತಾನದ ರಾಯಭಾರಿ ಕಚೇರಿ ಮುಂದೆ ಲಂಡನ್ನಲ್ಲಿರುವಂತಹ ಭಾರತೀಯರು. ಆ ಸಂದರ್ಭದಲ್ಲಿ ರಾಯಭಾರ ಕಚೇರಿ, ಪಾಕಿಸ್ತಾನ ರಾಯಭಾರಿ ಕಚೇರಿಯ ಒಬ್ಬ ಅಧಿಕಾರಿ ಹಿಂಗೆ ಕೈ ಸನ್ನೆ ಮಾಡ್ತಾನೆ, ನೀವೇನಾದ್ರೂ ಪ್ರತಿಭಟನೆ ಮಾಡಿದ್ರೆ ನಿಮ್ಮ ಕತ್ತನ್ನ ಸೀಳು ಬಿಡ್ತೀವಿ ಅಂತ. ಅದು ಏನು ಧೈರ್ಯ, ಬಹಿರಂಗವಾಗಿ ಈ ರೀತಿಯಾಗಿ ವಾರ್ನಿಂಗ್ ಕೊಡ್ತಾ ಇದ್ರು ನಮಗೆ ತಕ್ಷಣಕ್ಕೆ ಏನು ಮಾಡೋದಕ್ಕೆ ಸಾಧ್ಯ ಆಗ್ತಿಲ್ವಲ್ಲ ಅನ್ನೋದೇ ಬಹಳ ಬೇಸರದ ಸಂಗತಿ, ಅಥವಾ ಸಹಜವಾಗಿ ಎಲ್ರಿಗೂ ಕೂಡ ದುಃಖ ಆಗುವಂತ ಸಂಗತಿ. ಇದು ಪಾಕಿಸ್ತಾನದ ಒಂದಷ್ಟು ಆ ಮೊಂಡುತನಕ್ಕೆ ಸಂಬಂಧಪಟ್ಟ ಒಂದಷ್ಟು ಬೆಳವಣಿಗೆ. ಅದರ ನಡುವೆ ಭಾರತ ಇನ್ನೊಂದು ಒಳ್ಳೆ ಇದೇನಪ್ಪ ಅಂದ್ರೆ, ಪಾಕಿಸ್ತಾನಿಯರು ಯಾರ್ಯಾರಿದ್ರು ಭಾರತದಲ್ಲಿ ಬೇರೆ ಬೇರೆ ರಾಜ್ಯಗಳಲ್ಲಿ ಅವ್ರನ್ನ ಹುಡುಕಿ ಹುಡುಕಿ ಹೊರಕಳಿಸುವಂತ ಕೆಲಸವನ್ನ ಮಾಡಲಾಗ್ತದೆ. ಪ್ರತಿ ರಾಜ್ಯವೂ ಕೂಡ ಅದಕ್ಕೆ ಸಂಬಂಧಪಟ್ಟ ಹಾಗೆ ಪಟ್ಟಿಯನ್ನ ಕೊಡ್ತಾ ಇದೆ. ಅದರ ಆಧಾರದ ಮೇಲೆ ಅವರೆಲ್ಲರನ್ನೂ ಕೂಡ ಹೊರಗಡೆ ಹಾಕಲಾಗ್ತಾ ಇದೆ. ಇನ್ನೊಂದು ರಾಜತಾಂತ್ರಿಕ ಸ್ಟ್ರೈಕ್ ಬಗ್ಗೆ ನಿಮ್ಮೆಲ್ಲರಿಗೂ ಕೂಡ ಗೊತ್ತು, ಮತ್ತೊಮ್ಮೆ ರಿಪೀಟ್ ಮಾಡೋದಕ್ಕೆ ಹೋಗೋದಿಲ್ಲ. ಸಿಂಧೂ ನದಿಯನ್ನ ಅಥವಾ ಒಪ್ಪಂದವನ್ನು ರದ್ದುಗೊಳಿಸಲಾಗಿದೆ. ಇದರಿಂದ ಪಾಕಿಸ್ತಾನಕ್ಕಂತೂ ದೊಡ್ಡ ಮಟ್ಟಿಗೆ ಹೊಡೆತ ಬೀಳುತ್ತೆ. ಯಾಕಂದ್ರೆ ಸಿಂಧೂ ನದಿ ಮೇಲೆ ಭಾರತ ಪಾಕಿಸ್ತಾನ ಬಹಳ ದೊಡ್ಡ ಮಟ್ಟಿಗೆ ಡಿಪೆಂಡ್ ಆಗಿತ್ತು. ಇದರಿಂದ ಹೊಡೆತ ಬೀಳುತ್ತೆ. ಆದ್ರೆ ಸಿಂಧೂ ನದಿಯನ್ನ ತಡೆದು ಆ ನೀರನ್ನ ಎಲ್ಲಿ ಸಂಗ್ರಹಿಸಿಟ್ಕೊಳ್ಳೋದು ಅನ್ನೋದು ಗೊತ್ತಿಲ್ಲ. ಅದಕ್ಕೇನಾದ್ರೂ ಒಂದಷ್ಟು ಪ್ಲಾನ್ ಅನ್ನ ಮಾಡ್ಕೊಳ್ತಿದ್ರ ಅಂತ ಕಾಣುತ್ತೆ. ಇನ್ನು ಪಾಕಿಸ್ತಾನ ಭಾರತ ಎಂಟ್ರಿ ಇಲ್ಲ, ಅವರ ವೀಸಾ ರದ್ದು, ರಾಜತಾಂತ್ರಿಕ ಅಧಿಕಾರಿಗಳನ್ನು ವಾಪಸ್ ಕಳಿಸಲಾಗಿದೆ, ಅಲ್ಲಿದ್ದಂಥವ್ರು ವಾಪಸ್ ಕರೆಸ್ಕೊಳ್ಳಲಾಗಿದೆ, ಒಟ್ಟಾರೆ ಹಾಗೆ ವಾಘಾ ಗಡಿಯನ್ನ ಬಂದ್ ಮಾಡಲಾಗಿದೆ. ಅದೇ ರೀತಿಯಾಗಿ ಪಾಕಿಸ್ತಾನಿಯರನ್ನ ಅವ್ರಿಗೆ ವಾಪಸ್ ಕಳಿಸ್ಕೊಡುವಂತ ಕೆಲಸವೂ ಕೂಡ ಆಗ್ತಾ ಇದೆ. ಹಾಗೆ ಇನ್ನೊಂದಷ್ಟು ಬೇರೆ ಬೇರೆ ರಾಜತಾಂತ್ರಿಕವಾಗಿ ಕ್ರಮ ತೆಗೆದುಕೊಳ್ಳಲಾಗ್ತಿದೆ. ಎಲ್ಲ ವ್ಯಾಪಾರ ವಹಿವಾಟು ಅದನ್ನು ಕೂಡ ಸ್ತಬ್ಧಗೊಳಿಸುವಂತ ಕೆಲಸ ಅಂಥದ್ದೆಲ್ಲವನ್ನು ಕೂಡ ಸದ್ಯ ಮಾಡಲಾಗಿದೆ. ಈ ರೀತಿಯಾಗಿ ರಾಜತಾಂತ್ರಿಕವಾಗಿ ಭಾರತ ಒಂದಷ್ಟು ಕ್ರಮ ತೆಗೆದುಕೊಳ್ತಿದೆ ಮೊದಲ ಹೆಜ್ಜೆ ಎನ್ನುವ ರೀತಿಯಲ್ಲಿ. ಆದ್ರೆ ಎಲ್ಲರ ಒತ್ತಾಯ ಇರೋದು ಸೇನಾ ಕಾರ್ಯಾಚರಣೆಗೆ ಸಂಬಂಧಪಟ್ಟ ಹಾಗೆ ಅದು ಏನಾದ್ರೂ ಆಗಲೇಬೇಕು ಎನ್ನುವ ರೀತಿಯಲ್ಲಿ. ಈಗ ಕೊನೆಯದಾಗಿ ಪಾಕಿಸ್ತಾನದ ಪರಿಸ್ಥಿತಿ ನೋಡಿ ಎಲ್ಲಿವರೆಗೆ ಬಂದಿದೆ ಅಂತ ಹೇಳಿ. ಒಂದು ಕಡೆಯಿಂದ ಭಾರತ ಯುದ್ಧಕ್ಕೆ ರೆಡಿಯಾಗಿ ನಿಂತಿದೆ, ಯಾವ ಸಂದರ್ಭದಲ್ಲಿ ಏನು ಬೇಕಾದ್ರೂ ಆಗ್ಬಹುದು ಅಂತ. ಮತ್ತೊಂದು ಕಡೆಯಿಂದ ಅವರೊಳಗಡೆ ಇರುವಂತಹ ಬಲೂಚಿಸ್ತಾನಿಗಳಿದ್ದಾರಲ್ಲ, ಅಥವಾ ಬಲೂಚಿಗಳು ಅಂತ ಯಾರನ್ನು ಕರಿತೀವಿ, ಅವರು ಪಾಕಿಸ್ತಾನದ ವಿರುದ್ಧ ತಿರುಗಿ ಬಿದ್ದು ಬಹಳ ಟೈಮ್ ಆಗಿತ್ತು. ಇದರ ನಡುವೆ ಇದೀಗ I E D ಬಾಂಬನ್ನ ಸ್ಫೋಟಿಸಿ ಪಾಕಿಸ್ತಾನದ ಹತ್ತು ಸೈನಿಕರನ್ನ ಸುಟ್ಟು ಕರಕಲಾಗುವಂತೆ ಮಾಡಿಬಿಟ್ಟಿದ್ದಾರೆ. ಯಾರು ಇವರು ಬಲೂಚಿಸ್ ಬಲೂಚಿಗಳು ಅಂದ್ರೆ, ಒಂದು ಬಲೂಚಿಸ್ತಾನ ಎನ್ನುವಂಥ ಪ್ರಾಂತ್ಯ ಇದೆ. ಇರಾನ್, ಅಫ್ಘಾನಿಸ್ತಾನ, ಪಾಕಿಸ್ತಾನ ಇದೆಲ್ಲದಕ್ಕೂ ಕೂಡ ಇದಾಗಿರುವಂತಹ ವಿಸ್ತಾರವಾಗಿರುವಂತಹ ಒಂದು ಪ್ರಾಂತ್ಯ ಅದು. ಹೆಚ್ಚು ಕಡಿಮೆ ಒಂದು ಕೋಟಿಯಷ್ಟು ಜನಸಂಖ್ಯೆ ಇರುವಂತಹ ಪ್ರಾಂತ್ಯ ಅದು. ಅವ್ರನ್ನ ಬುಡಕಟ್ಟು ಜನಾಂಗದವರು ಅಥವಾ ಬಲೂಚಿಗಳು ಅಂತ ಹೇಳಿ ಕರಿತೀವಿ. ಹಿಂದಿನಿಂದಲೂ ಕೂಡ ಅವರು ನಾವು ಪ್ರತ್ಯೇಕವಾಗಬೇಕು, ಪಾಕಿಸ್ತಾನದಿಂದ ನಮಗೆ ಯಾವುದೇ ಪ್ರಯೋಜನ ಇಲ್ಲ, ಪಾಕಿಸ್ತಾನ ಹಿಂದೆ ಭರವಸೆ ಕೊಟ್ಟ ರೀತಿಯಲ್ಲಿ ನಮಗೇನೂ ಮಾಡ್ತಾ ಇಲ್ಲ ಅಂತೇಳಿ ಬೇಡಿಕೆಯನ್ನು ಮುಂದಿಡ್ತಾ ಇದ್ರು. ಅದಾದ ಬಳಿಕ ಬಲೂಚಿಸ್ತಾನ್ ಲಿಬರೇಷನ್ ಆರ್ಮಿ ಅಂತ ಒಂದು ಸಂಘಟನೆಯನ್ನು ಹುಟ್ಟಾಕೊಳ್ತಾರೆ. ಅವ್ರ ಪ್ರಕಾರ ಸಂಘಟನೆ, ಪಾಕಿಸ್ತಾನದವ್ರ ಪ್ರಕಾರ ಅದು ಉಗ್ರರ ಒಂದು ಪಡೆ ಎನ್ನುವ ರೀತಿಯಲ್ಲಿ ಪಾಕಿಸ್ತಾನ ಕರೆಯುತ್ತೆ ಅಥವಾ ಬಂಡುಕೋರರು ಎನ್ನುವ ರೀತಿಯಲ್ಲಿ ಪಾಕಿಸ್ತಾನ ಕರೆಯುತ್ತೆ. ಅವರಂತೂ ಪಾಕಿಸ್ತಾನಕ್ಕೆ ಇನ್ನಿಲ್ಲದಂತ ಹಿಂಸೆಯನ್ನ ಕೊಡ್ತಿದ್ದಾರೆ. ಮೊನ್ನೆ ಮೊನ್ನೆ ತಾನೇ ರೈಲು ಅಪಹರಣ ಮಾಡಿದ್ರು, ಇಪ್ಪತ್ತೈದು ಜನ ಅಪಹರಣದ ಸಂದರ್ಭದಲ್ಲಿ ಸಾವನ್ನಪ್ಪಿದ್ರು. ಇದೀಗ ಭಾರತ ನಡುವೆ ಸಂಘರ್ಷ ನಡೆಯುವಂತ ಸಂದರ್ಭದಲ್ಲಿ ಹತ್ತು ಪಾಕಿಸ್ತಾನ ಸೈನಿಕರನ್ನ ಸುಟ್ಟು ಕರಕಲು ಮಾಡಿಬಿಟ್ಟಿದ್ದಾರೆ. ಅವರ ದೇಹವೂ ಕೂಡ ಸಿಗಬಾರ್ದು ಆ ರೀತಿಯಾಗಿ ಮಾಡಿಬಿಟ್ಟಿದ್ದಾರೆ. ಈ ರೀತಿಯಾಗಿ ಪಾಕಿಸ್ತಾನಕ್ಕೆ ಒಳಗೊಳಗೆ ಸಮಸ್ಯೆ ಆಗ್ತಾ ಇದೆ. ಆದ್ರೂ ಕೂಡ ಭಾರತ ವಿರುದ್ಧ ಕತ್ತಿ ಮಸೆಯೋದು, ಆದ್ರೂ ಕೂಡ ಭಾರತ ವಿರುದ್ಧ ಮೊಂಡುತನ ಪ್ರದರ್ಶನ ಮಾಡೋದು, ಕಾಲ್ ಕೆರ್ಕೊಂಡು ಬರೋದು ಈ ರೀತಿಯಾಗಿ ಮಾಡ್ತಿದ್ದಾರೆ. ಯಾವ ಧೈರ್ಯ ಅನ್ನೋದು ಮಾತ್ರ ಅರ್ಥ ಆಗ್ತಾ ಇಲ್ಲ. ನೀವು ಯುದ್ಧಕ್ಕೆ ರೆಡಿ ಇದ್ರೆ ನಾವು ಯುದ್ಧಕ್ಕೆ ಸಿದ್ಧ ಎನ್ನುವ ರೀತಿಯಲ್ಲಿ ಪಾಕಿಸ್ತಾನ ಪದೇ ಪದೇ ಒಂದು ರೀತಿಯಲ್ಲಿ ಸೂಚನೆ ಕೊಡುವಂತ ಕೆಲಸ ಅಥವಾ ಸಿಗ್ನಲ್ ಕೊಡುವಂತ ಕೆಲಸವನ್ನ ಮಾಡ್ತಾ ಇದೆ. ಒಟ್ಟಾರೆಯಾಗಿ ಕೊನೆಯದಾಗಿ ಹೇಳೋದದೇ, ಸುಮ್ಮನೆ ಕುತ್ಕೊಂಡ್ರೆ ಪ್ರಯೋಜನ ಇಲ್ಲ. ಸುಮ್ಮನೆ ಕುತ್ಕೊಂಡಷ್ಟು ಪಾಕಿಸ್ತಾನ ಬೊಗಳುತ್ತಾನೆ ಇರುತ್ತೆ, ಕಚ್ಚೋಕೆ ಬರ್ತಾನೆ ಇರುತ್ತೆ. ಈಗ ಹೊಸಕಿ ಹಾಕಲೇಬೇಕಾದಂತ ಸಮಯ ಇದು. ತುಂಬಾ ಜನ ಅನ್ಬಹುದು ಯುದ್ಧ ಮೊದಲ ಆಪ್ಷನ್ ಅಲ್ಲ, ಇದನ್ನು ಬೇರೆ ರೀತಿಯಲ್ಲಿ ನಿಭಾಯಿಸಬೇಕು ಹಾಗೆ ಹೀಗೆ ಅಂತ ಹೇಳಿ. ಆದರೆ ಈಗ ಅಧಿಕಾರದಲ್ಲಿ ಇರುವಂಥವ್ರು ಹಿಂದೆಯೇ ಬೇರೆ ಬೇರೆ ಸಂದರ್ಭದಲ್ಲಿ ಹೇಳಿಕೆಯನ್ನ ಕೊಟ್ಟಿದ್ರು, ಇಲ್ಲ ಯುದ್ಧ ಆಗಬೇಕು, ಪಾಕಿಸ್ತಾನವನ್ನು ಹೊಸಕಿ ಹಾಕಬೇಕು ಅಂತ. ಈಗ ಅವರು ಅಧಿಕಾರದಲ್ಲಿ ಅವರೇ ಇದ್ದಾರೆ, ಒಳ್ಳೆ ಸಮಯ, ಇದನ್ನು ಬಳಸ್ಕೊಳ್ಳಿ. ಯಾಕಂದ್ರೆ ಬಿಟ್ಟಷ್ಟು ಪಾಕಿಸ್ತಾನದಿಂದ ಭಾರತಕ್ಕೆ ಬಹಳ ದೊಡ್ಡ ಸಮಸ್ಯೆ. ಆ ರಕ್ಷಣಾ ಬಜೆಟ್ಗೆ ಕೋಟ್ಯಾಂತರ ರೂಪಾಯಿ ಹಣ ಸುರಿಬೇಕು, ಗಡಿ ಭಾಗದಲ್ಲಿ ನೂರಾರು ಸೈನಿಕರು ಪ್ರಾಣ ಕಳ್ಕೊಳ್ಬೇಕು, ಅಲ್ಲಿಗೆ ನಾಗರಿಕರು ಹೋಗೋದಕ್ಕೆ ಭಯಪಡಬೇಕು. ಅಷ್ಟು ಅದ್ಭುತವಾದಂಥ ಪ್ರವಾಸಿ ತಾಣವನ್ನು ಅನುಭವಿಸಿದಂಥ ಪರಿಸ್ಥಿತಿ ಭಾರತೀಯರಿಗೆ ಇದೆ. ಜಮ್ಮು ಕಾಶ್ಮೀರ ನಮ್ಮ ಅವಿಭಾಜ್ಯ ಅಂಗ ಆದ್ರೂ ಕೂಡ ನಮ್ಮ ಅಂಗ ಅಲ್ಲ ಅನ್ನುವ ರೀತಿಯಲ್ಲಿ ಒಂದು ಭಾವನೆ ಇದೆಯಲ್ಲ, ಅದೆಲ್ಲವನ್ನೂ ಕೂಡ ಹೋಗಲಾಡಿಸಬೇಕು ಅಂತಾದ್ರೆ ಪಾಕಿಸ್ತಾನದ ವಿರುದ್ಧ ಏನಾದ್ರೂ ಆಗಲೇಬೇಕಾಗತ್ತೆ. ಇನ್ನೆಷ್ಟು ದಿನಗಳ ಕಾಲ ಕಣ್ಣೀರು ಹಾಕೋದು, ಸಂಕಟ ಅನುಭವಿಸೋದು, ಸುಮ್ಮನೆ ಕುತ್ಕೊಳ್ಳೋದು. ಬಂಧುಗಳೇ, ನಿಮಗೆ ಏನಿಸುತ್ತೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.